ನಮಗೆ ಸರ್ವ ಸದಸ್ಯರ ಸಭೆಯಲ್ಲಿ ಅನೇಕ ಒಳ್ಳೆಯ ಯೋಚ ಸೂಚನೆಗಳು ಬರ್ತವೆ ನಮ್ಮ ನಿರ್ದೇಶಕರ ಮಂಡಳಿ ಕಾಲಕಾಲಕ್ಕೂ ಉತ್ತಮ ನಿರ್ಣಯಗಳು ತಗೊಳ್ತಾ ಇದೆ ವರ್ಷ ವರ್ಷ ನಡೀತಾನೆ ಇದೆ ಪ್ರತಿಯೊಂದೂ ನಡೀತಾ ಇದೆ ಬ್ರಾಂಚ್ಗಳು ಜಾಸ್ತಿ ಮಾಡ್ತಾ ಇದ್ದೀವಿ ಒಂದು ಮುಂದಿನ ದಿನಗಳಲ್ಲಿ ಇದನ್ನು ಒಂದು ಮಾದರಿ ಬ್ಯಾಂಕನ್ನಾಗಿ ಮಾಡೋದಕ್ಕೆ ಕೋಆಪ್ರೇಟಿವ್ ಸೆಕ್ಟರಲ್ಲಿ ನಮ್ಮ ಸದಸ್ಯರೇ ನಮಗೆ ಬೆನ್ನೆಲುಗು ಅಧ್ಯಕ್ಷರುಗಳಿದ್ದಾರೆ ಇವರು ನಿವೃತ್ತಿ ಹೊತ್ತು ಯುವಕರಿಗೆ ಒಂದು ಅವಕಾಶ ಕೊಟ್ಟು ಬ್ಯಾಂಕಿನ ಒಂದು ಶ್ರೇಯ ಒಬ್ಬಿಗೆ ಒಂದು ಅನುಕೂಲ ಮಾಡಿಕೊಳ್ಳಿ ಅಂತ ಎಲ್ಲರೂ ಮನವಿ ಮಾಡ್ತಾ ಇದ್ದೀವಿ ದಿ ಗ್ರೈನ್ ಮರ್ಚೆಂಟ್ಸ್ ಕೋ ಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಪ್ರಧಾನ ಕಚೇರಿ ನಂಬರ್ ಎರಡು ಪಂಪ ಮಹಾಕವಿ ರಸ್ತೆ ಚಾಮರಾಜಪೇಟೆ ಬೆಂಗಳೂರು ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ತೊಂಬತ್ತೈದನೇ ವಾರ್ಷಿಕ ಸರ್ವ ಸದಸ್ಯರ ಸಭೆ ವರ್ಷದ ವಾರ್ಷಿಕ ಮಹಾಸಭೆ ಆಯಿತು ಇವತ್ತು ಮುಂದೆ ನೂರು ವರ್ಷಕ್ಕೆ ನಾವು ಹೋಗ್ತಾ ಇದ್ದೀವಿ ಅದಕ್ಕೆ ಇನ್ನೂ ಉಜೃಣವಾಗಿ ಎಲ್ಲ ಸದಸ್ಯರಿಗೂ ಏನು ಬೇಕೋ ಅವರಿಗೆಲ್ಲ ಸೌಕರ್ಯ ಮಾಡಿ ಬ್ಯಾಂಕ್ ಮುಂದಕ್ಕೆ ಹೋಗೋದಕ್ಕೆ ಏನು ಬೇಕೋ ಅವ್ರ ಬಗ್ಗೆ ನಾವು ಮಾಡೋದಕ್ಕೆ ಬದಲಾಗಿದ್ದೀವಿ ಎಂದು ಹೇಳ್ತಾ ಮತ್ತು ನಮ್ಮ ಉಪಾಧ್ಯಕ್ಷರು ಸೀನಿಯರು ನಮ್ಮ ನಿರ್ದೇಶಕರು ಮಾತಾಡ್ತಾರೆ ಇವತ್ತು ನಮ್ಮ ಸದಸ್ಯರುಗಳು ಈಗಿನ ಹೊಸ ಮಜಲುಗಳ ರೀತಿಯಲ್ಲಿ ಸಾಲ ಸೌಲಭ್ಯಗಳನ್ನು ಇರುವಂಥ ನ್ಯೂನ್ಯತೆಗಳ ಬಗ್ಗೆ ಚರ್ಚೆ ಮಾಡಿದ್ರು ಅನೇಕ ಒಂದು ಪುರೋಭಿವೃದ್ಧಿಗೆ ವರ್ತಕರಿಗಾಗಲಿ ಸಾರ್ವಜನಿಕರಿಗಾಗಲಿ ಇವತ್ತು ಧಾನ್ಯವರ್ತಕರ ಒಂದು ಒಂದು ಸ್ಥಳ ಪಲ್ಲಟನ ಇಲ್ಲಿಂದ ಆಗಿದೆ ಎ ಪಿ ಎಮ್ ಸಿ ಅಡುಗೆ ಹೋದ ಮೇಲೆ ಬೇಕಾದಷ್ಟು ಹೊಸ ಮಜಲುಗಳ ರೀತಿಯಲ್ಲಿ ವ್ಯಾಪಾರಗಳು ನಡೀತಾ ಇರೋದರಿಂದ ನಾವು ಕಾಲಕ್ಕೆ ತಕ್ಕ ಹಾಗೆ ಬದಲಾವಣೆ ಮಾಡಿಕೊಂಡು ಬೇರೆ ಎಲ್ಲ ಒಂದು ವ್ಯಾಪಾರಗಳಿಗೂ ಅನುಕೂಲವಾಗೋ ರೀತಿಯಲ್ಲಿ ಸಾಲ ಸೌಲಭ್ಯಗಳನ್ನು ವಿತರಿಸ್ತಾ ಇದ್ದೇವೆ ನಮ್ಮ ನಿರ್ದೇಶಕರ ಮಂಡಳಿ ಕಾಲ ಕಾಲಕ್ಕೂ ಉತ್ತಮ ನಿರ್ಣಯಗಳು ತಗೊಳ್ತಾ ಇದೆ ನಮಗೆ ಸರ್ವ ಸದಸ್ಯರ ಸಭೆಯಲ್ಲಿ ಅನೇಕ ಒಳ್ಳೆಯ ಯೋಚ ಸೂಚನೆಗಳು ಬರ್ತವೆ ತಿದ್ದುಪಡಿಗಳನ್ನು ಸಜೆಸ್ಟ್ ಮಾಡ್ತಾರೆ ಅದನ್ನೆಲ್ಲ ನಾವು ಅನುಸರಿಸ್ಕೊಂಡು ಅವರ ಬೈಕಗಳಿಗೆ ನಾವು ಗೌರವವನ್ನು ನೀಡಿ ನಾವು ಇವತ್ತು ನೂರನೇ ವರ್ಷದ ನಮ್ಮ ಬ್ಯಾಂಕಿನ ಸ್ಥಾಪಕ ದಿನವನ್ನು ಆಚರಣೆ ಮಾಡಬೇಕು ಅಂತ ಅದೇ ನಿಟ್ಟಿನಲ್ಲಿ ನಾವೆಲ್ಲ ಒಂದು ಯೋಚಿತ ಮಾಡಿ ಕನ್ನಡದಲ್ಲಿ ಕಾರ್ಯಕ್ರಮಗಳು ನಡೆಸೋದಾಗಲಿ ಕನ್ನಡ ರಾಜ್ಯೋತ್ಸವ ನಡೆಸೋದಾಗಲಿ ಮತ್ತು ಹಿರಿಯರ ಒಂದು ಪುತ್ಥಳಿಯನ್ನು ಅನಾವರಣೆ ಮಾಡೋದಾಗಲಿ ಇದನ್ನೆಲ್ಲ ಸ ಒಳಗೊಂಡು ನಾವು ಹಿಂದಿನ ತಲೆಮಾರಿಗೆ ಸೇರಿರೋ ಈ ಬ್ಯಾಂಕ್ನ ಮುಂದಿನ ತಲೆಮಾರಿಗೂ ಸಹ ಮಾದರಿಯಾಗಿರುವಂತೆ ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ವರ್ಷ ವರ್ಷ ನಡೀತಾನೇ ಇದೆ ಪ್ರತಿಯೊಂದೂ ನಡೀತಾ ಇದೆ ಬ್ರ್ಯಾಂಚ್ಗಳು ಜಾಸ್ತಿ ಮಾಡ್ತಾ ಇದ್ದೀವಿ ಬ್ರ್ಯಾಂಚ್ಗಳಲ್ಲೂ ಕೂಡ ಹೆಚ್ಚಿನ ಒಂದು ನಿರೀಕ್ಷೆ ಬರ್ತಾ ಇದ್ದಾವೆ ಮೆಂಬರ್ಗಳು ಕೂಡ ಹೊಸ ಆಸಕ್ತಿ ಬರ್ತಾ ಇದೆ ಮತ್ತು ಇದೇ ರೀತಿ ವೆಹಿಕಲ್ ಲೋನ್ಸ್ ಆಗಲಿ ಎಲೆಕ್ಟ್ರಿಕ್ ವೆಹಿಕಲ್ಸು ಈ ಥರ ಅನೇಕ ಹೊಸ ಹೊಸ ಆವೃತ್ತಿಗಳು ಬರ್ತಾ ಇದ್ದಾವೆ ಇವೆಲ್ಲ ನಾವು ಸ್ಪಂದಿಸ್ತೇವೆ ಸಿ ನಮ್ಮ ಕೋಆಪ್ರೇಟಿವ್ ಕೋಆಪ್ರೇಟಿವ್ ಸೆಕ್ಟರಲ್ಲಿ ಚರ್ಚೆಗಳೇ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ ಸದಸ್ಯರು ಸಜೆಷನ್ಸ್ ಕೊಡ್ತಾರೆ ಅದನ್ನು ನಾವು ಇಂಪ್ಲಿಮೆಂಟ್ ಮಾಡೋದಕ್ಕೆ ಆದಷ್ಟು ಬೋರ್ಡಲ್ಲಿ ನಮ್ಮ ಗ ಆರ್ ಬಿ ಐ ರೂಲ್ಸ್ ಪ್ರಕಾರ ಆರ್ ಸಿ ಎಸ್ ರೂಲ್ಸ್ ಪ್ರಕಾರ ಏನೇನ ಅಳಿಸ್ಬೇಕು ಅದನ್ನೆಲ್ಲ ಅಡಗಿಸ್ತಾ ಇದ್ದೀವಿ ಮತ್ತು ನಮ್ಮ ಈ ವರ್ಷ ಈ ಅವಧಿಯಲ್ಲಿ ನಮ್ಮ ರಾಮಚಂದ್ರ ಅವರಾಗಲಿ ನಮ್ಮ ಇವರು ನಮ್ಮ ಅವರಾಗಲಿ ಅವ್ರ ಅವಧಿಯಲ್ಲಿ ಒಳ್ಳೆ ಪ್ರೋಗ್ರೆಸಿವ್ ರಿಪೋರ್ಟ್ ಮಾಡಿದ್ದೀವಿ ಆಧುನೀಕರಣ ಮಾಡಿದ್ದೀವಿ ಕಂಪ್ಯೂಟರೈಸ್ ಆಗಲಿ ಆಗಲಿ ನಮ್ಮ ಇದನ್ನೆಲ್ಲ ಕಂಪ್ಯೂಟರೈಸ್ ಆಗಲಿ ಅದನ್ನೆಲ್ಲ ಅಳವಡಿಸ್ತಾ ಇದ್ದೀವಿ ಮತ್ತು ಲೇಟೆಸ್ಟಾಗಿ ನಮಗೆ ಏಮ್ ಸೈಬರ್ ಸೆಕ್ಯೂರಿಟಿ ಅದನ್ನು ಕೂಡ ಅಳವಡಿಸಿದ್ದೀವಿ ಡೆವಲಪ್ಮೆಂಟಲ್ಲಿ ಈ ಸಲ ನಾವು ಹೆಚ್ಚು ಕಮ್ಮಿ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲ ಕವರ್ ಮಾಡಿದ್ದೀವಿ ಇನ್ನು ಮುಂದಕ್ಕೆ ಗೈಡ್ಲೈನ್ಸು ನಮ್ಮ ಗೌರ್ಮೆಂಟಿಂದ ಆರ್ ಬಿ ಐಯಿಂದ ಏನೇನು ಇನ್ಸ್ಟ್ರಕ್ಷನ್ಸ್ ಬರುತ್ತೋ ಅದನ್ನೆಲ್ಲ ಅಡಾಪ್ಟ್ ಮಾಡಿ ಒಂದು ಮುಂದಿನ ದಿನಗಳಲ್ಲಿ ಇದನ್ನು ಒಂದು ಮಾದರಿ ಬ್ಯಾಂಕನ್ನಾಗಿ ಮಾಡೋದಕ್ಕೆ ಮತ್ತು ನಮ್ಮ ಶಾಖೆಗಳನ್ನು ಮುಂದೆ ಬೇರೆ ರೆಸಿಡೆನ್ಷಿಯಲ್ ಕ್ವಾರ್ಟರ್ಸಲ್ಲಾಗಲಿ ಬಿಸ್ನೆಸ್ ಕ್ವಾರ್ಟರ್ಸಲ್ಲಾಗಲಿ ಕಡೆ ನಾವು ಕಾನ್ಸಂಟ್ರೇಷನ್ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಅದನ್ನು ಮಾ ಮಾಡೋದಕ್ಕೆ ಪ್ರಯತ್ನ ಬೀಳ್ತಾ ಇದ್ವಿ ಮತ್ತು ಇವಾಗ ರಿಕ್ರೂಟ್ಮೆಂಟ್ಸು ಅದೆಲ್ಲ ಸ್ಟಾರ್ಟ್ ಆಗಿದೆ ಇನ್ನೊಂದು ಒನ್ ಆರ್ ಟೂ ಮಂತ್ಸಲ್ಲಿ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ನೆಕ್ಸ್ಟು ಇನ್ನು ಮುಂದಿನ ಬರುವ ಟರ್ಮ್ಗಳಲ್ಲಿ ಮತ್ತು ನಮ್ಮ ಬರುವ ಮೊನ್ನೆ ಸದಸ್ಯರುಗಳು ನಮ್ಮ ಚುನಾಯಿತ ಮಾಡಿ ಯಾರು ಡೈರೆಕ್ಟರ್ಸ್ ಮಾಡಿ ಕಳ್ಸಿಕೊಡ್ತಾರೋ ಅವರು ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗುತ್ತೆ ಅಂತ ನಮ್ಮ ಆಶಾಭಾವನೆಗಳು ಇದೆ ನೋಡಿ ಟ್ವೆಂಟಿ ಪರ್ಸೆಂಟ್ ಡಿಕ್ಲೇರ್ ಮಾಡಿದ್ದೀವಿ ಈ ಸಲ ನಮಗೆ ನಮ್ಮ ಸದಸ್ಯರುಗಳಿಗೆ ನಾವೇನು ಡಿಕ್ಲೇರ್ ಮಾಡ್ಕೊತೀವೋ ಸದ್ಯ ಮೇಯ್ನಾಗಿ ನಮ್ಮ ಸದಸ್ಯರುಗಳಿಗೆ ಅನುಕೂಲ ಆಗಬೇಕು ಕೋಆಪ್ರೇಟಿವ್ ಸೆಕ್ಟರಲ್ಲಿ ನಮ್ಮ ಸದಸ್ಯರೇ ನಮಗೆ ಬೆನ್ನೆಲುಬು ಅವ್ರಿಗೆ ಎಷ್ಟು ನಾವು ಮಾಡಬೇಕು ಅಂತ ಕೈಯಲ್ಲಿ ಸಾಧ್ಯ ಆಗುತ್ತೋ ಅಷ್ಟು ಮಾಡೋಕ್ಕೆ ನಾವು ರೆಡಿಯಾಗಿದ್ದೀವಿ ಎ ಟಿ ಎಮ್ಸ್ ಎಲ್ಲ ಇವಾಗ ಶುರುವಾಗಿದೆ ಇವಾಗ ಆವಾಗ ಅಡಾಪ್ಷನ್ ಆಗಿದೆ ಕ್ರೆಡಿಟ್ ಕಾರ್ಡ್ಸ್ ಇದೆ ಎಲ್ಲನೂ ಶುರು ಮಾಡಿದ್ದೀವಿ ಎ ಟಿ ಎಮ್ ಕಾರ್ಡ್ಗಳು ಇವಾಗ ಭಾಳಷ್ಟು ಜನ ಮಾಡ್ಕೊತಾ ಇದ್ದಾರೆ ಯಾಕೆಂದರೆ ಕೋವಿಡ್ ಸೆಕ್ಟಲ್ಲಿ ಸ್ವಲ್ಪ ಈ ನಮ್ಮ ಹಳೇ ವಯಸ್ಸಾಗಿರೋರು ಇರೋದರಿಂದ ಲೇಟೆಸ್ಟ್ ಟೆಕ್ನಾಲಜಿಗಳ ಅಳ್ವಡಿಸ್ಕೋಬೇಕಂದ್ರೆ ಅವ್ರ ಮಕ್ಳುಗಳು ಮುಂದೆ ಮೆಂಬರ್ ಆಗಿ ಬರಬೇಕು ಅವ್ರು ಬಂದಾಗ ನಮ್ಮಲ್ಲಿ ಇನ್ನೂ ಉನ್ನ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಈ ಸಭೆಯಲ್ಲಿ ಮಾಜಿ ಅಧ್ಯಕ್ಷರು ನಾವು ನಮ್ಮ ಅಧ್ಯಕ್ಷರಾದ ಆರ್ ಪಿ ಎಂ ಸತ್ಯನಾರಾಯಣವರು ಸಭೆಯನ್ನು ಭಾಳ ಚೆನ್ನಾಗಿ ವೈಭವಪೂರಿತವಾಗಿ ನಡೆಸಿದ್ದಾರೆ ಅವರಿಗೆ ನಮ್ಮ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ ನಾವು ಹಾಕಿಕೊಟ್ಟ ಒಂದು ಮಾರ್ಗದರ್ಶನದಲ್ಲಿ ಅವರು ಮುಂದೆ ತಗೊಂಡೋಗ್ತಾರೆ ಅಂದ್ಬಿಟ್ಟು ನಮಗೆ ಒಂದು ಅವರ ಮೇಲೆ ಒಂದು ದೀರ್ಘವಾದ ನಂಬಿಕೆ ಇದೆ ಇನ್ನು ನೆಕ್ಸ್ಟು ಜಾನ್ವರಿನಲ್ಲಿ ನಮ್ಮ ಬ್ಯಾಂಕಿನ ಒಂದು ಸರ್ವ ಇದು ಚುನಾವಣೆ ಇದೆ ಆ ಚುನಾವಣೆಯಲ್ಲಿ ಎಲ್ಲರೂ ಒಂದಾಗಿ ನಮ್ಮ ಬ್ಯಾಂಕಿನ ಅಭಿವೃದ್ಧಿಗೆ ಎಲ್ಲ ಸದಸ್ಯರು ನಮಗೆ ಸಹಕರಿಸಬೇಕು ಇದೇ ಬೋರ್ಡನ್ನ ತರಬೇಕು ಅಂತೇಳಿ ತಮ್ಮ ಎಲ್ಲ ಸದಸ್ಯರಲ್ಲೂ ಮನವಿ ಇದ್ದೀನಿ ಇನ್ನೊಂದು ವಿಚಾರ ಏನಂದರೆ ಸ್ವಲ್ಪ ವಯಸ್ಸಾಗಿರೋರು ಇವಾಗ ನನಗೂ ವಯಸ್ಸಾಗಿದೆ ನಾನೂ ಇದರಿಂದ ನಿವೃತ್ತಿ ಇದ್ದೀನಿ ಅದೇ ಥರ ಕೆಲವು ನಿರ್ದೇಶಕರು ಇದ್ದಾರೆ ಅಧ್ಯಕ್ಷರುಗಳಿದ್ದಾರೆ ಇವರು ನಿವೃತ್ತಿ ಹೊತ್ತು ಯುವಕರಿಗೆ ಒಂದು ಅವಕಾಶ ಕೊಟ್ಟು ಬ್ಯಾಂಕಿನ ಒಂದು ಶ್ರೇಯೋಬ್ಬರಿಗೆ ಒಂದು ಅನುಕೂಲ ಮಾಡಿಕೊಳ್ಳಿ ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾರೆ ಏನಿವತ್ತು ತೊಂಬತ್ತೈದನೇ ಸಭೆ ನಡೆದಿದೆ ಭಾರಿ ಎಚ್ಕಟ್ಟಾಗಿ ನಡೆದಿದೆ ಖುಷಿ ಆಯಿತು ಏನಿವತ್ತು ಹಿಂದೆ ನಾವು ಆರು ವರ್ಷದಿಂದ ಕಡೆ ಎಲ್ಲ ಕನ್ನಡಿಕರನ್ನ ಇರಬೇಕು ಇಲ್ಲಿ ಕನ್ನಡಿ ಇರಬೇಕು ಆಂಗ್ಲ ಭಾಷೆಯಲ್ಲಿದೆ ಅಂತ ನಾವು ಅಧ್ಯಕ್ಷರು ಮಾನ್ಯ ಅಧ್ಯಕ್ಷರಾದ ರಾಮಚಂದ್ರನ್ ಅವ್ರಿಗೆ ಮನವಿ ಮಾಡ್ಕೊಂಡಿದ್ದು ಹಾಗೆ ಬ್ಯಾಂಕು ಸ್ಥಾಪಕರಾದಂಥ ಮಂಡಿ ಮಂಡಿ ಬಿ ಮತ್ತೆ ಮತ್ತು ಅಧ್ಯಕ್ಷರಾದಂಥ ವೆಂಕಟೇಶ್ ವೆಂಕಟೇಶಯ್ಯವರ್ದು ಅವ್ರದ್ದು ಪ್ರತಿಮೆನ ಅನಾವರಣ ಮಾಡಬೇಕು ಅಂತ ಹೇಳಿ ಮನವಿ ಎಲ್ಲ ಕೊಟ್ಟಿದ್ದು ಹಾಗೆ ಪ್ರತಿ ವರ್ಷನೂ ಬ್ಯಾಂಕು ಎಲ್ಲ ಸದಸ್ಯರು ಮತ್ತು ಇಲ್ಲಿರುವಂಥ ಎಲ್ಲ ಸ್ಟಾಫ್ನೆಲ್ಲ ಕರೆದು ಕಾರ್ಯಕರ್ತರನ್ನ ಪ್ರತಿ ವರ್ಷ ಒಂದು ಕನ್ನಡದ ಹಬ್ಬ ರಾಜ್ಯೋತ್ಸವ ಆಚರಣೆ ಮಾಡಬೇಕು ಅಂದ್ಬಿಟ್ಟು ಮನವಿ ಮಾಡ್ಕೊಂಡಿದ್ದೆ ಮನವಿ ಕೂಡ ಕೊಟ್ಟಿದ್ದೆ ನಮ್ಮ ಮನವಿನ ಅವರು ಸ್ವೀಕಾರ ಮಾಡಿದ್ದಾರೆ ಕಾರ್ಯಕ್ರಮನ ನಡೆಸ್ಕೊಡ್ತೀನಿ ಅಂತಲೂ ಹೇಳಿದ್ದಾರೆ ಭಾರಿ ಖುಷಿಯಾಯಿತು ಏನೀಗ ಅಧ್ಯಕ್ಷರಿದ್ದಾರೆ ಶ್ರೀನಿವಾಸ್ ಅವ್ರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ ಹಾಗೆ ಆ ಶ್ರೀನಿವಾಸ್ ಅವ್ರಿಗೂ ಸತ್ನಾರ ಸತ್ಯನಾರರಿಗೂ ಮತ್ತು ಅವರ ಸ್ನೇಹಿತರು ಎಲ್ಲ ಸದಸ್ಯರಿಗೂ ಧನ್ಯವಾದಗಳು ಹೇಳ್ತೀನಿ ಯಾಕೆಂದರೆ ನಮಗೆ ಬೇಕಾಗಿರೋದೆ ಕನ್ನಡ ಭಾಷೆ ಎಲ್ಲಿ ಕನ್ನಡ ಭಾಷೆ ಇರ್ತೈತೋ ಅಲ್ಲಿ ನಾವು ಇರ್ತೀವಿ ಕನ್ನಡಿ ಇರಬೇಕು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ ಒಳ್ಳೆಯದಾಗಿದೆ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ ಎಲ್ಲ ಕೆಲಸದಲ್ಲೂ ಕನ್ನಡಿಕರಣ ಆಗುತ್ತೆ ಅಂತ ಹೇಳಿದ್ದಾರೆ ಆಯಿತು ಧನ್ಯವಾದಗಳು ಹೇಳ್ತೀವಿ ನಾವು ನಮಸ್ಕಾರ ಎಲ್ಲ ದುರುಪಯೋಗ ಪಡಿಸ್ಕೊಳ್ಳೋದು ಅಂದರೆ ಅದನ್ನು ಮ್ಯಾನೇಜ್ಮೆಂಟಲ್ಲಿ ಸ್ಟಾಫ್ ಮೇಲೆ ಇಬ್ಬರದ್ದು ಇರ್ತದೆ ಅದರಲ್ಲಿ ಎಲ್ಲರೂ ಆ ಥರ ಮಾಡಬಾರ್ದು ಇದು ಸಾರ್ವಜನಿಕರ ಹಣ ಇರೋದರಿಂದ ಆ ಥರ ಮಾಡೋಕ್ಕೆ ಹೋಗಬಾರ್ದು ನೂರಾರು ಸಾಲದ ಕಡಿತಗಳನ್ನು ಕೊಡೋವಾಗ ಒಂದೋ ಎರಡೋ ಏನಾದರೂ ಹೆಚ್ಚು ಕಮ್ಮಿ ಆಗ್ಬೋದು ಅದಕ್ಕೆ ಆದಂಥ ಒಂದು ರಿಸರ್ವ್ ಎಲ್ಲ ಬ್ಯಾಂಕ್ಗಳಲ್ಲಿ ಅದೊಂದು ರೋಟೀನ್ ವರ್ಕೇ ಇದೆ ತಂದು ತೆಗೆದಿಟ್ಟಿರ್ತಾರೆ ಅದರಲ್ಲಿ ಏನೋ ಒಂದು ಮಾಡಿಕೊಂಡು ಹೋಗಬೇಕಾಗ್ತದೆ ಅವ್ಯವಹಾರಗಳು ಜಾಸ್ತಿ ಮಾಡೋಕ್ಕೆ ಹೋಗಬಾರ್ದು ಇದರಲ್ಲಿ ಭಾಳ ಇದಾಗಿ ಪಾರದರ್ಶಕವಾಗಿ ನಾವು ಸಾಲಗಳನ್ನ ವಿತರಣೆ ಮಾಡಬೇಕು ಅದೇ ಥರ ಸದಸ್ಯರು ಕೂಡ ಎಲ್ಲ ಇದಕ್ಕೂ ಸಹಕರಿಸಬೇಕಾಗಿ ನಾನು ಎಲ್ಲರ ಹತ್ರವನ್ನು ವಿನಂತಿ ಮಾಡ್ತೇನೆ